ನಮಸ್ಕಾರ ವೀಕ್ಷಕರ ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ ವಾರ್ತೆಗಳ ವಿವರ ಕೊಪ್ಪಳ ಜಿಲ್ಲೆಯಲ್ಲಿ ನ್ಯೂಕ್ಲಿಯರ್ ಅನುಸ್ಥಾವರ ಸ್ಥಾಪನೆಗೆ ಮಾಜಿ ಎಂಎಲ್ಸಿ ಹಾಗೂ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಆರ್ ಶ್ರೀನಾಥ್ ವಿರೋಧ ಗಂಗಾವತಿ ಕೇಂದ್ರ ಸರ್ಕಾರ ನ್ಯೂಕ್ಲಿಯರ್ ಪವರ್ ಪ್ಲಾಂಟ್ ನಿರ್ಮಾಣಕ್ಕೆ ಸಂಬಂಧಿಸಿದಂತೆ ಕೊಪ್ಪಳ ಜಿಲ್ಲೆಯ ನಾಗಾ ಕಡೆ ಸರ್ವೆ ಕಾರ್ಯ ನಡೆಸುತ್ತಿದ್ದು ಇದಕ್ಕೆ ಸಂಪೂರ್ಣ ವಿರೋಧವಿದೆ ಎಂದು ಮಾಜಿ ಎಂಎಲ್ಸಿ ಹಾಗೂ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಎಚ್ಆರ್ ಶ್ರೀನಾಥ್ ಸೇರಿದಂತೆ ಪರಿಸರವಾದಿಗಳು ಚಾರಣ ಬಳಗದವರು ಸಂಪೂರ್ಣ ವಿರೋಧ ವ್ಯಕ್ತಪಡಿಸಿದ್ದಾರೆ ಈ ಕುರಿತು ಶುಕ್ರವಾರದಂದು ಎಚ್ಆರ್ ಶ್ರೀನಾಥ್ ಮಾತನಾಡಿ ಈ ಹಿಂದೆ ಅನುಸ್ತಾವರ ನಿರ್ಮಾಣಕ್ಕೆ ಸಂಬಂಧಿಸಿದಂತೆ ಅರಿಶಿನಕೆರೆ ಭಾಗದಲ್ಲಿ ಸರ್ವೆ ಕಾರ್ಯ ನಡೆಸಲಾಗಿತ್ತು ಅಲ್ಲಿನ ಗ್ರಾಮಸ್ಥರ ಹಾಗೂ ಪರಿಸರವಾದಿಗಳ ವಿರೋಧದಿಂದಾಗಿ ಸ್ಥಗಿತಗೊಳಿಸಲಾಗಿತ್ತು ಇತ್ತೀಚೆಗೆ ಬಂದ ಮಾಹಿತಿ ಪ್ರಕಾರ ಮಾನ್ಯ ಜಿಲ್ಲಾಧಿಕಾರಿಗಳು ಅನುಸ್ಥಾವರ ಸ್ಥಾಪನೆಗೆ ಸಂಬಂಧಿಸಿದಂತೆ ಗಂಗಾವತಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಮುಕುಂಪಿ ಹಿರೇಬೆಣಕಲ್ ಹಾಗೂ ಚಿಕ್ಕಬೆಣಕಲ್ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಎರಡು ಸಾವಿರ ಎಕರೆ ಭೂಮಿ ಪಡೆಯಲು ಗೌಪ್ಯವಾಗಿ ಸರ್ವೆ ಕಾರ್ಯ ನರಸುತ್ತಿದ್ದಾರೆ ಎಂದು ತಿಳಿದು ಬಂದಿದೆ ಇದಕ್ಕೆ ತಮ್ಮದು ಸೇರಿದಂತೆ ರೈತರು ಪರಿಸರವಾದಿಗಳು ಸಮಸ್ತ ಕ್ಷೇತ್ರದ ಜನತೆಯ ಸಂಪೂರ್ಣ ವಿರೋಧ ವ್ಯಕ್ತವಾಗಿದೆ ಗಂಗಾವತಿ ವಿಧಾನಸಭಾ ಕ್ಷೇತ್ರ ವಿಶೇಷವಾಗಿ ಹಿರೇಬೆಣಕಲ್ ಮೋರೆ ಯರಬೆಟ್ಟ ಅತ್ಯಂತ ಪ್ರವಾಸಿ ತಾಣವಾಗಿದ್ದು ಇದನ್ನು ಯುಸ್ಕೋ ವ್ಯಾಪ್ತಿಗೆ ಸೇರಿಸಲು ಈಗಾಗಲೇ ಮನವಿ ಮಾಡಿಕೊಳ್ಳಲಾಗಿದೆ ಜೊತೆಗೆ ಗಂಡುಗಲಿ ಕುಮಾರರಾಮನ ರಾಜಧಾನಿಯಾಗಿತ್ತು ಎಂಬ ಅಂಶವನ್ನು ಕೇಂದ್ರ ಸರ್ಕಾರ ಮರೆತಿದೆ ಇವುಗಳ ಜೊತೆಗೆ ಮೇಲಿನ ಎಲ್ಲಾ ಸ್ಥಳಗಳು ಅತ್ಯಂತ ಕೃಷಿ ಭೂಮಿಯಾಗಿದ್ದು ಸಾವಿರಾರು ಹೆಕ್ಟರ್ ಪ್ರದೇಶಗಳಲ್ಲಿ ರೈತರು ತಮ್ಮ ಬೆಳೆಯನ್ನು ಬೆಳೆದು ನೆಮ್ಮದಿ ಜೀವನ ನಡೆಸುತ್ತಿದ್ದಾರೆ ಇಂತಹ ಸಂದರ್ಭದಲ್ಲಿ ನ್ಯೂಕ್ಲಿಯರ್ ಅನುಸ್ಥಾವರ ನಿರ್ಮಾಣದಿಂದ ಸುತ್ತಮುತ್ತಲಿನ ಪರಿಸರದ ಮೇಲೆ ಹಾಗೂ ರೈತರ ಬೆಳೆಗಳ ಮೇಲೆ ತುಂಗಭದ್ರಾ ಜಲಾಶಯದ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರಲಿದೆ ಹೀಗಾಗಿ ಯಾವುದೇ ಕಾರಣಕ್ಕೂ ಗಂಗಾವತಿ ವಿಧಾನಸಭಾ ಕ್ಷೇತ್ರದಂತೆ ಕೊಪ್ಪಳ ಜಿಲ್ಲೆಯಲ್ಲಿ ಅನುಸ್ಥಾವರ ನಿರ್ಮಾಣವಾಗದಂತೆ ಜನತೆ ಎಚ್ಚೆತ್ತುಕೊಳ್ಳಬೇಕೆಂದು ತಿಳಿಸಿದರು ಈ ಸಂದರ್ಭದಲ್ಲಿ ಚಾರಣ ಬಳಗದ ಮುಖಂಡ ವೈದ್ಯ ಶಿವಕುಮಾರ್ ಪಾಟೀಲ್ ಕನ್ನಡ ಸಾಹಿತ್ಯ ಪರಿಷತ್ ಮಾಜಿ ಅಧ್ಯಕ್ಷ ಶ್ರೀನಿವಾಸ್ ಅಧ್ಯಕ್ಷ ರುದ್ರಯ್ಯ ಅಯ್ಯೋ ಬುಖಾನ್ ಸುರೇಶ್ ಗೌರಪ್ಪ ಸೇರಿದಂತೆ ವಿವಿಧ ಸಂಘಟನೆಗಳ ಪದಾಧಿಕಾರಿಗಳು ಪಾಲ್ಗೊಂಡಿದ್ದರು ಪತ್ರಿಕಾ ಮಾಧ್ಯಮದ ಸ್ನೇಹಿತರೆ ತಮ್ಮೆಲ್ಲರಿಗೂ ಗೊತ್ತಿದೆ ವಿಷಯ ಇವತ್ತು ಕೊಪ್ಪಳ ಜಿಲ್ಲೆಯಲ್ಲಿ ಈ ನ್ಯೂಕ್ಲಿಯರ್ ಪವರ್ ಪ್ಲಾಂಟ್ ಅಣು ಕಿರಪತಿ ಅನುಸ್ಥಾವರ ಅನುಸ್ಥಾವರ ಒಂದು ಪ್ಲಾಂಟನ್ನು ಇವತ್ತು ಕೇಂದ್ರ ಸರ್ಕಾರ ನಮ್ಮ ಜಿಲ್ಲೆಯಲ್ಲಿ ಅನೇಕ ಕಡೆ ಜಾಗವನ್ನು ಹುಡುಕ್ತಾ ಇದ್ದಾರೆ ಅದು ಮುಖ್ಯವಾಗಿ ಅರಶನಿಕೇರಿ ಗ್ರಾಮದಲ್ಲಿ ಈಗಾಗಲೇ ಅಲ್ಲಿ ಸರ್ವೆ ಮಾಡೋಕ್ಕೆ ಹೋದರೆ ಅಲ್ಲಿ ಅಲ್ಲಿ ಪರಿಸ ಪರಿಸರವಾದಿಗಳು ರೈತರು ಎಲ್ಲರೂ ಸೇರಿಕೊಂಡ್ರೆ ಮತ್ತು ನಾವು ಅವ್ರ ಜೊತೆ ಕೈ ಜೋಡಿಸಿ ಸಂಖ್ಯೆಯವರು ಅಲ್ಲಿ ನಾವು ಹೋರಾಟವನ್ನು ಮಾಡಿ ಅಲ್ಲಿ ನಿಂದಿಸಿದ್ವಿ ಇದು ರಾತ್ರೋರಾತ್ರಿ ಒಂದು ಎರಡು ಮೂರು ದಿವಸದಿಂದ ಇದು ಗುಪ್ತವಾಗಿ ನಮ್ಮ ಭಾಗದ ಹಿರೇಬೆಣಕಲ್ ಚಿಕ್ಕ ಬೆಣಕಲ್ ಮತ್ತು ಮುಕ್ಕುಂಪಿ ಆ ಭಾಗದ ಗುಡ್ಡಗಾಡು ಪ್ರದೇಶದಲ್ಲಿ ಎರಡು ಸಾವಿರ ಎಕರಿಯನ್ನು ಸೀಕ್ರೆಟಾಗಿ ಸರ್ವೆ ಸರ್ವೆ ಮಾಡಿ ಇವತ್ತು ಕೇಂದ್ರ ಸರ್ಕಾರಕ್ಕೆ ರವಾನೆಯನ್ನು ಮಾಡಿದ್ದಾರೆ ಈ ನ್ಯೂಕ್ಲಿಯರ್ ಪವರ್ ಪ್ಲಾಂಟಿಗೆ ಇದು ಹಸ್ತಾಂತರ ಹೇಳಿ ಈಗ ಜಿಲ್ಲಾಧಿಕಾರಿಗಳು ಮಾಡಿದ್ದಾರೆ ಇದಕ್ಕೆ ನಾನು ವೈಯಕ್ತಿಕವಾಗಿ ಖಂಡಿಸ್ತೇನೆ ಯಾಕಂದರೆ ಜಿಲ್ಲಾಧಿಕಾರಿಗಳು ನಮ್ಮ ನಮ್ಮ ಜಿಲ್ಲೆದವರು ಅವ್ರಿಗೆ ಗೊತ್ತಿದೆ ಇವತ್ತು ಆ ಭಾಗದಲ್ಲಿ ಇರ್ತಕ್ಕಂಥದ್ದು ಭಾಳ ಫರ್ಟೈಲ್ ಲ್ಯಾಂಡ್ಸ್ ಅಂದರೆ ರೈತರ ಬೆಳೆ ಒಳ್ಳೆ ಬೆಳೆ ಕೊಡ್ತಕ್ಕಂಥ ಭೂಮಿಗಳು ಅಲ್ಲಿ ಬೆಣಕಲ್ ಮತ್ತು ಆ ಭಾಗದಲ್ಲಿ ಅದೇ ತರ ಅಲ್ಲಿ ಗುಡ್ಡ ಪ್ರದೇಶದಲ್ಲಿ ಇವತ್ತು ಎರಡು ಯುನೆಸ್ಕೋ ಸೈಟ್ಗಳು ಕೂಡ್ತಕ್ಕಂಥ ಪ್ರದೇಶಗಳು ಒಂದು ಹಂಪಿ ಮತ್ತು ಇನ್ನೊಂದು ಮೌರ್ಯರ್ ಬೆಟ್ಟ ಈಗಾಗಲೇ ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಸೈಟ್ಗೆ ರೆಕಮೆಂಡ್ ಆಗಿ ಹೋಗಿತ್ತು ಸೊ ಇಂಥ ಒಂದು ಪ್ರಾಮುಖ್ಯ ಇದೊಂದು ಸ್ಥಳವನ್ನ ಇವತ್ತು ಏಕಾಏಕಿಗ ರಾತ್ರೋರಾತ್ರಿ ಅವ್ರು ಕಳಿಸ್ತಾ ಇದಾರೆ ಅಂದ್ರೆ ಇದು ಬಹಳ ದುಃಖವಾದಂಥ ಪರಿಸ್ಥಿತಿ ಮತ್ತು ಇವತ್ತು ಅನೇಕ ಇವತ್ತು ಕಾರವಾರದಲ್ಲಿ ಇವತ್ತು ರೈತರು ಎಷ್ಟು ನೋವನ್ನು ಅನುಭವಿಸ್ತಾ ಇದ್ದಾರೆ ಇವತ್ತು ಅವ್ರು ಬಿಟ್ಬಿಟ್ಟು ಅವ್ರ ಭೂಮಿಗಳು ಹೋಗಿರ್ಬೋದು ಕಾರವಾರದಲ್ಲಿ ಆದರೆ ಕೂಡ ಅಲ್ಲಿರ್ತಕ್ಕಂಥ ಕುಟುಂಬಗಳು ಈಗೂ ಆರೋಗ್ಯ ಇದರಿಂದ ಅವರು ಆ ಪರಿಣಾಮ ಈಗೂ ಅನುಭವಿಸ್ತಾ ಇದ್ದಾರೆ ಕೈಗಾರ ಕಾರವಾರದಲ್ಲಿ ಅದರಿಂದ ಅದು ಮತ್ತೆ ನಮ್ಮ ಈ ಭಾಗದ ಜನರಿಗೆ ಯಾಕಂದ್ರೆ ಮುಂದಿನ ಪೀಳಿಗೆ ಕೂಡ ಅದು ಕ್ಯಾನ್ಸರ್ಗಳು ಮತ್ತು ಕಿಡ್ನಿ ಸಮಸ್ಯೆ ವೈಫಲ್ಯ ಬರೋದು ಸ್ಕಿನ್ ಕ್ಯಾನ್ಸರ್ ಬರ್ತಕ್ಕಂಥದ್ದು ಇವೆಲ್ಲ ಈ ನ್ಯೂಕ್ಲಿಯರ್ ರೇಡಿಯೇಷನಿಂದ ಇವತ್ತು ಆಗ್ತಕ್ಕಂಥದ್ದು ಇದು ತಕ್ಷಣ ಇದು ಸರ್ಕಾರ ನಿಂದ್ರಿಸಬೇಕಿದೆ ಯಾಕಂದರೆ ಇದು ನಮ್ಮ ಭಾಗದ ಜನರ ಒಂದು ಭವಿಷ್ಯ ಇದರಲ್ಲಿದೆ ಮತ್ತು ನಮ್ಮ ದೇಶದ ಆಸ್ತಿ ಹಂಪಿ ಭಾಗ ಆಗಲಿ ಇವತ್ತು ಕುಮಾರಾಮ ಕೋಟೆಗಳಾಗಲಿ ಮತ್ತು ಎಲ್ಲಿರ್ತಕ್ಕಂಥ ಮೌರ್ಯರ ಬೆಟ್ಟಗಳಾಗಲಿ ಇವತ್ತು ಇಡೀ ಜಗತ್ತಿಗೆ ಪ್ರಸಿದ್ಧವಾದಂಥ ಸ್ಥಳಗಳು ಇವು ಅದರಿಂದ ಈ ಸ್ಥಳವನ್ನು ರಕ್ಷಣೆ ಮಾಡ್ತಕ್ಕಂಥದ್ದು ಇವತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಜವಾಬ್ದಾರಿ ಇದೆ ಅದರಿಂದ ನಾನು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಕೂಡ ನಾನು ಒತ್ತಾಯನ ಮಾಡ್ತಿದ್ದೀನಿ ಇದರ ತಕ್ಷಣ ಇದನ್ನು ಹಿಂಪಡೆಯಬೇಕು ಈ ಪ್ರಪೋಸಲನ್ನು ಇಲ್ಲಾಂದರೆ ನಾವು ಆ ಭಾಗದಲ್ಲಿ ಮತ್ತು ಗಂಗಾವತಿ ಕ್ಷೇತ್ರದ ಎಲ್ಲ ಸಮಸ್ತ ಎಲ್ಲ ವರ್ಗದ ಜನರು ನಾಯಕರು ರೈತರು ಸೇರಿಕೊಂಡು ನಾವು ಉಗ್ರ ಹೋರಾಟವನ್ನು ನಾವು ಮಾಡಲಿಕ್ಕೆ ನಾವು ಸಿದ್ಧವಾಗ್ತಿದೀವಿ ಮತ್ತೆ ಇದನ್ನ ಇಮಿಡಿಯೇಟ್ ಆಗಿ ಡೆಪ್ಟಿ ಕಮಿಷನರ್ ಈ ಪ್ರಪೋಸಲ್ ಅನ್ನು ವಾಪಸ್ ತೊಗೊಬೇಕು ಇಲ್ಲಾಂದ್ರೆ ನಾವು ಒಂದು ವಾರದಲ್ಲಿ ಬೀದಿಗೆ ಹಿಡಿದು ನಾವು ಹೋರಾಟವನ್ನು ಮಾಡ್ತೀವಿ ಪವರ್ ಪ್ಲಾಂಟ್ ಇದೆ ಕುಡ್ತಿನೆಲೆ ಇದೆ ನಮ್ದು ಆಲ್ಮೋಸ್ಟ್ ನಮ್ದು ನಲವತ್ತು ಡಿಗ್ರಿ ಬೇಸಿಗೆಯಲ್ಲಿ ಇಂಥ ಬಿಸಿಲು ನಾಡಿನಲ್ಲಿ ಮತ್ತೆ ಈ ತರ ರಿಯಾಕ್ಟರ್ ತಗೊಂಬಂದು ನ್ಯೂಕ್ಲಿಯರ್ ರಿಯಾಕ್ಟರ್ ಮಾಡುವಂತ ಗಳೇ ಅಲ್ಲ ಅದಕ್ಕಿಂತ ಇದು ಅದಕ್ಕಿಂತ ಆಲ್ರೆಡಿ ನಮ್ ಥರ್ಮಲ್ ಈಗ ಇದೆ ನಲ್ವತ್ತು ಕಿಲೋಮೀಟರ್ ದೂರ ಇದೆ ಅಂತ ದೂರ ಇಲ್ಲ ಸೊ ಮತ್ತೆ ನಾವು ಇಲ್ಲಿ ಮಾಡಿದ್ರೆ ಇದ್ರಿಂದ ನನ್ನ ಪ್ರಕಾರ ಇದು ಆಗಲ್ಲ ಅನ್ಕೊಂಡಿದೀನಿ ಯಾಕಂದ್ರೆ ಇಲ್ಲಿ ನಮ್ ಹಂಪಿ ಪಕ್ಕದಾಗಿದೆ ಹಂಪಿಗೆ ಅದು ವರ್ಲ್ಡ್ ಹೆರಿಟೇಜ್ ಸೆಂಟರ್ ಗೆ ಅದು ಎಫೆಕ್ಟ್ ಆಗುತ್ತೆ ಆಗಲ್ಲ ಇನ್ನೊಂದು ಮೋರ ಬೆಟ್ಟ ಇದರಿಂದ ಅದು ಈ ಪ್ರಾಜೆಕ್ಟ್ ನಮಗೆ ನಮ್ ಪ್ರಕಾರ ಇದು ಸಕ್ಸಸ್ ಆಗಲ್ಲ ಅಂತ ಇವ್ರಿಗೆ ಪ್ರಪೋಸಲ್ ಕಳಿಸಿದ್ರು ನಾವು ಉಗ್ರವಾಗಿ ಅದನ್ನು ಖಂಡಿಸ್ತೀವಿ ಅದು ಮಾಡ್ಲಿಕ್ಕೆ ಬಿಡಲ್ಲ ಆಮೇಲೆ ಆಲ್ರೆಡಿ ಸರ್ ಹೇಳಿದಾಗ ಇಲ್ಲಿ ಹಲವಾರು ವನ್ಯ ಜೀವಿಗಳು ವಾಸಿಸ್ತಾ ಇದಾವೆ ನಾವು ನಾವು ಕೇಳಕತ್ತಿದ್ದು ಬೇರೆ ಬೇರೆ ನಮಗೆ ಮೂರೇ ಬೆಟ್ಟವನ್ನು ಡೆವಲಪ್ ಮಾಡಿರಂತ ಮೂರು ನಾಲ್ಕು ಡಿ ಸಿ ಅವ್ರ ಜೊತೆ ನಾವು ನಮ್ಮ ಚಾರಣ ಬಳಗ ಹೋಗಿ ನಾವು ವಿಸಿಟ್ ಮಾಡಿದ್ವಿ ಡೆವಲಪ್ ಮಾಡಿರಂತ ಸೊ ಅದಕ್ಕೆ ಯಾವ್ದನ್ನು ಸ್ಪಂದನೆ ಮಾಡಿದೆ ಇವತ್ತು ಈ ತರ ಕೆಲಸಕ್ಕೆ ನೀವು ಸಪೋರ್ಟ್ ಅಂದ್ರೆ ನಮಗೆ ಅಚ್ಚರಿ ಮೂಡ್ತಾ ಇದೆ ಇದು ಇದು ಯಾವತ್ತು ನಮ್ಮ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಇದಾಗಲೇಬಾರ್ದು ಯಾಕಂದ್ರೆ ಇಲ್ಲಿ ನಾವು ನಲ್ವತ್ತು ಡಿಗ್ರಿ ಟೆಂಪರೇಚರ್ ಹೆಚ್ಚಿಗೆ ಬದುಕ್ತಾ ಇದೀವಿ ಇಲ್ಲೇ ಇದು ಅವಶ್ಯ ಇಲ್ಲ ನೀವೇನೋ ಮಾಡಿದ್ರೆ ದೂರ ಇಲ್ಲೋ ಇಂಥವೆಲ್ಲ ಗಳು ಜನರು ಯಾರು ಇಲ್ಲ ಜಾಗದಲ್ಲಿ ಮಾಡ್ಬೇಕು ಮರುಭೂಮಿಯಲ್ಲೂ ಎಲ್ಲೋ ಮಾಡ್ಬೇಕು ಆರೋಗ್ಯ ಮೇಲೆ ಗೊತ್ತಿದೆ ಆಲ್ಮೋಸ್ಟ್ ಈಗ ನ್ಯೂಕ್ಲಿಯರ್ ರಿಯಾಕ್ಟರ್ ಇಮಿಡಿಯೇಟ್ ನಮ್ಗೆ ಪರಿಣಾಮಗಳು ಇರಲ್ಲ ಇದು ವರ್ಷ ಆದ್ಮೇಲೆ ಸ್ಕಿನ್ ಗಳು ಆಮೇಲೆ ಕಿಡ್ನಿ ಮೇಲೆ ಎಫೆಕ್ಟ್ ಆಗುತ್ತೆ ದೇಹದ ಎಲ್ಲಾ ಅಂಗಗಳ ಮೇಲೆ ಈ ರೇಡಿಯೇಷನ್ ಎಫೆಕ್ಟ್ ಇದ್ದೇ ಇರುತ್ತೆ ಸೊ ನಾವೇನು ಈ ಮೊಬೈಲ್ ಯೂಸ್ ಮಾಡ್ತೀವಿ ಅದು ಸಣ್ಣ ಪ್ರಮಾಣದಲ್ಲಿ ಇದ್ರೆ ಇದು ರಿಯಾಕ್ಟರ್ ಏನಿದಾವೆ ಅವು ದೊಡ್ಡ ಪ್ರಮಾಣದಲ್ಲಿ ಸಮಸ್ಯೆಗಳನ್ನ ಕ್ರಿಯೇಟ್ ಮಾಡ್ತಾವೆ ಅದರಿಂದ ಆದಷ್ಟು ಅದನ್ನ ದೂರ ಈ ನಮ್ ಈ ಕಡೆ ನಮ್ಮ ಭಾಗಕ್ಕೆ ಯಾಕೆ ಬರ್ತಾರಂದ್ರೆ ನಮ್ಗೆ ಇಲ್ಲಿ ಯಾರು ಹೋರಾಟ ಮಾಡಲ್ಲ ಅಂತ ಈ ಕಡೆ ಅದನ್ನ ದಬ್ತಾ ಇದಾರೆ ಅನಿಸ್ತಾ ಇದೆ ನಾವು ನಾವು ಅದನ್ನ ಹೋರಾಟ ಮಾಡ್ತೀವಿ ಇಂಥ ಇಂಥವೆಲ್ಲ ನಾವು ಪ್ರೊಜೆಕ್ಟ್ ನಮ್ಗೆ ಬೇಕಾಗಿಲ್ಲ ನಮಗೆ ಬೇಕಾಗಿದೆ ಈಗ ಆಲ್ರೆಡಿ ನಮ್ಗೆ ಗಂಗಾವತಿ ಶುದ್ಧ ನೀರು ನಾವು ಆಗ್ತಾ ಇಲ್ಲ ಶುದ್ಧ ಗಾಳಿ ನಾವು ಸೇವಿಸ ಆಗ್ತಾ ಇಲ್ಲ ಅಂತದ್ರಲ್ಲಿ ಮತ್ತೆ ಇಂಥವೆಲ್ಲ ಪ್ರೊಜೆಕ್ಟ್ ಗಳನ್ನ ಎಲ್ಲ ಇಡೀ ನಗರಕ್ಕೆ ಈ ಏನು ನಗರ ಮತ್ತು ನಾವು ಸಾಂಸ್ಕೃತಿಕವಾಗಿ ಬೆಳಿತಾ ಇರುವಂತ ಅಂಜನಾದ್ರಿ ಬೆಟ್ಟ ಎಲ್ಲದಕ್ಕೂ ವ್ಯತ್ಯ ವ್ಯತಿರಿಕ್ತ ಪರಿಣಾಮ ಅಂತ ಬೀರ್ತಿದೆ ಒಂದು ಲಕ್ಷ ಕೋಟಿ ಅಂತಲ್ಲ ಒಂದು ಲಕ್ಷ ಕೋಟಿ ಏಳು ಗುಂಟೆ ನೆಲೆ ಸಮಾನ ಆಗಿಬಿಡ್ತಿದೆ ಅಲ್ಲಿ ಎಷ್ಟೋ ಗುಹೆಗಳು ಇದಾವೆ ಎಷ್ಟೋ ಒಂದು ಸಾವಿರಾರಕ್ಕೂ ವರ್ಷಗಳಿಂದ ಮಾಡಿದ ಪೇಂಟ್ ಗಳಿದಾವೆ ಒಳ್ಳೆ ಪೇಂಟ್ ಪೇಂಟ್ ಗಳಿದಾವಿ ಆದಿಮಾ ಆದಿಮಾನ್ ಅವರು ಬಳಸಿದ ಚಿತ್ರ ಮಾಡಿದ ಚಿತ್ರಗಳಿದಾವೆ ಆಮೇಲೆ ಬೆಟ್ಟ ಪಿರಾಮಿಡ್ಗಳು ಹೆಂಗೆ ನಮ್ಮ ದೇಶಕ್ಕೆ ಪಿರಾಮಿಡ್ಗಳಂದ್ರೆ ಅವೇ ನಮ್ಮ ದೇಶಕ್ಕೆ ಪಿರಾಮಿಡ್ ಗಳಂದ್ರೆ ಮೂರ್ರ ಬೆಟ್ಟಗಳೇ ಅವನ್ನ ನಾವು ಸಂರಕ್ಷಣೆ ಮಾಡಿ ಅದನ್ನ ಉಳಿಸಬೇಕಾಗಿತ್ತು ನಾವು ಜವಾಬ್ದಾರಿ ಅಂತದ್ರಲ್ಲೇ ಇವರು ಅದಕ್ಕೆ ನಾವ್ ಹೇಳ್ತಾ ಇದ್ದೀವಿ ಅದಕ್ಕೆ ನೀವು ಕಂಪೌಂಡ್ ಕಟ್ಟ್ರಿ ಅದಕ್ಕೆ ವ್ಯವಸ್ಥೆ ಮಾಡ್ರಿ ಅದಕ್ಕೆ ಕ್ಯಾಮೆರಾ ಹಾಕ್ರಿ ಆತರ ನಾವು ಡಿಮ್ಯಾಂಡ್ ಅನ್ನ ಇಡ್ತಾ ಇದ್ದೀವಿ ಆದ್ರೆ ಸರ್ಕಾರ ಅದರ ವ್ಯತಿರಿಕ್ತವಾಗಿ ಕ್ರಮ ತಗೊಂಡಿದ್ದು ನಾವು ನಿಜವಾಗ್ಲೂ ಬೇಜಾರ್ ಆಗ್ತಿದೆ ಇಲ್ಲ ಮಾಡ್ಬೇಕು ಊಟ ತರಕೋ ಇದು ಡಿಸಿ ಗಳು ಬಹಳ ಗುಪ್ತವಾಗಿ ಮಾಡಿದಾರಲ್ಲ ನಾನು ಅದು ಪ್ರಶ್ನೆ ಕೇಳ್ತಿದ್ದೀನಿ ಇದು ಸ್ಥಳೀಯ ಶಾಸಕ ಗಮನಿಸಿಲ್ಲ ಎಂ ಪಿಗೂ ಗಮನಕ್ಕಿಲ್ಲ ಕೇಂದ್ರ ಸರ್ಕಾರದ ಚುನಾಯಿ ಸಭೆ ಪಂಚಾಯತ್ ಬಾರಿ ಈಗಾಗಲೇ ಹೋಗ್ಬಿಟ್ಟು ಪ್ರಮೋಜಲ್ ಇದು ಗುರುದೈವ್ ಅಲ್ಲಿ ಅರಶನಕೇರಿ ನಾವು ನಿಂದಿಸಿದ ಸರ್ವೆ ಮಾಡಕ್ ನಾವು ಬಿಟ್ಟಿಲ್ಲ

ಯಾರಿಗೇ ಗೊತ್ತಿಲ್ಲ ಆ ವಿಷಯ ಅಂತ ಹೆಂಗೆ ಇವರು ಸರ್ವೆ ಮಾಡಿದ್ದಾರೆ ಕೇಂದ್ರ ಇದ್ರಲ್ಲಿದ್ದ ಇದನ್ನು ಹನ್ನೆರಡು ನೂರು ಎಕ್ರೆ ಅಲ್ಲಿ ಏಳು ಎಕ್ ಏಳು ಕೆರೆಗಳದಾವೆ ರೀ ನೀರು ಕುಡಿಯಲಿಕ್ಕೆ ಆಮೇಲೆ ರೀ ಆಮೇಲೆ ಹೆಚ್ಚಾಗಿ ಯುನೊಸ್ಕೊಲ್ಲಿದ್ದ ಮುರಾರಿ ಗುಡ್ಡ ಅಂತೇಳಿ ರೀ ಅದಕ್ಕೂ ಧಕ್ಕೆ ಆಗುತ್ತೆ ರೀ ನಾಳೆ ಇಲ್ಲಿ ಎಂಟು ಹಳ್ಳಿ ಎಂಟು ಹಳ್ಳಿ ಹಾಗೂ ಗಂಗಾವತಿ ಇದಕ್ಕೂ ಎಫೆಕ್ಟ್ ಆಗುತ್ತೆ ರೀ ಮಂದಿಗೆ ನೀರಿಗೆ ಆಮೇಲೆ ಇದು ಡಿ ಸಿ ಅವರು ಡಿ ಸಿ ಅವ್ರಿಗೂ ಗಮನಕ್ಕೆ ಯಾರಿಗೂ ರೀ ಆಮೇಲೆ ತಹಸೀಲ ತಹಸೀಲ್ದಾರ್ಗೂ ತಿಳಿಸಿಲ್ಲ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಎಂಟಳ್ಳಿ ಬರ್ತಾವಂದ್ರು ಅವ್ರಿಗೆ ಯಾರಿಗೂ ರೆಸ್ಪಾನ್ಸ್ ಮಾಡಿಲ್ಲ ಆಮೇಲೆ ಯಾರಿಗೂ ಗೊತ್ತಾಗಿಲ್ಲ ಗಮನಕ್ಕೆ ಬಂದಿಲ್ಲ ಆದ ಕಾರಣ ಮುಂದಿನ ಒಂದು ಹೋರಾಟವನ್ನು ನಾವು ಇದು ಮಾಡ್ತಾಯಿದ್ವಿ ಖಂಡಿತ ಖಂಡನೀಯ ಮಾಡ್ತಾಯಿದ್ದೀವಿ ಆಮೇಲೆ ಇದು ಹನುಮ ಜನ್ಮ ಹುಟ್ಟಿದ ಒಂದು ಸ್ಥಳ ಎರಡೇ ಕಿಲೋಮೀಟರ್ ಇದೆ ರೀ ಹಂಪಿ ಒಂದು ಸ್ಮಾರಕ ಇದೆ ಆಮೇಲೆ ಗಂಡುಗಲಿ ಕುಮಾರ ರಾಮನ ಒಂದು ಸ್ಮಾರಕ ಇದೆ ಆಮೇಲೆ ಹೇಮಕೂಟ ಅಲ್ಲಿ ಒಂದು ಕೋಟೆಗಳು ಆಮೇಲೆ ರಾಜರ ಮನೆಗಳು ಅವೆಲ್ಲ ಧಕ್ಕೆ ಆಗ್ತಾ ಇದ್ದ ಕಾರಣಕ್ಕೆ ನಾವು ಮುಂದಿನ ಶ್ರೀನಾಥಪ್ಪುರ ಒಂದು ಇದ್ರ ವ್ಯಾಪ್ತಿಯಲ್ಲಿ ನೇತೃತ್ವದಲ್ಲಿ ನಾವು ಉಗ್ರ ಹೋರಾಟವನ್ನು ಮಾಡತಕ್ಕಂಥ ನಮ್ಮ ಕೆಲಸಗಳನ್ನು ನಾವು ಮಾಡ್ತಾ ಇದ್ದೇವೆ ರೀ ಇದಕ್ಕೆ ನಾವು ಇದನ್ನು ಖಂಡನೀಯ ಮಾಡ್ತೇವೆ ಟೋಟಲ್ ಎಷ್ಟು ಕೋಟಿ ಪ್ರಾಜೆಕ್ಟ್ರು ಅದು ಒಂದು ಲಕ್ಷ ಕೋಟಿ ಅಂತ ನಮಗೆ ಶ್ರೀನಾಥಪ್ಪ ಅವರು ದನೆಯವರು ಕಂಡಿದ್ದ ನಮಗೆ ಮಾಹಿತಿ ಒಂದು ಬಂದಿರೋದ ಕಾರಣ ಈ ನಾವು ಈಗ ಒಂದು ನಾಲ್ಕು ದಿವಸಲಿಂದ ಹಿಡಿದು ಅಲ್ಲಿ ಕೆಲವೊಂದು ಕಾರುಗಳು ಬಂದು ಮೂವತ್ತು ಕಾರುಗಳು ಅಲ್ಲಿ ಯಾರಿಗೆ ಮಾಹಿತಿ ಇಲ್ಲರದ ಆಮೇಲೆ ಇದರ ಅರಣ್ಯ ಇಲಾಖೆದವರು ಸಮತಿಗೂ ಇದರಲ್ಲಿ ಯಾರಿಗೂ ಅವರೂ ಯಾವ ಸುದ್ದಿ ಹೇಳಿಲ್ರಿ ಹನ್ನೆರಡು ನೂರು ಎಕ್ರೆ ಅದನ್ನು ತಾವು ಲ್ಯಾಂಡಿಂಗ್ ಇದ್ರಲಿಂದ ಗೂಗಲಿಂದ ಅದನ್ನ ಅಳತೆ ಮಾಡಿ ಸರ್ವೆ ಮಾಡೋಕ್ಕೈತಾರೆ ಅದು ಯಾರು ಅಳತೆ ಮಾಡೋಕ್ಕೆ ಕೊಟ್ಟಿರೋದು ಏನು ಇದು ಕೇಂದ್ರ ಇದರ್ಲಿಂದ ಬಂದೈತ್ರಿ ಒಂದು ಅಂತೇಳಿ ಇದನ್ನು ಯಾರು ಗಮನಕ್ಕೆ ಬರಲಾರ್ದಂಗೆ ಡಿ ಸಿ ಅವರು ಮುಕ್ತ ರೀತಿಯಿಂದ ಮಾಡೋಕ್ಕೈತಾರೆ ಇದು ಏನು ಡಿ ಸಿ ಅವ್ರಿಗೆ ಗೊತ್ತೈತೋ ಗೊತ್ತಿಲ್ಲ ರೀ ಆಮೇಲೆ ಇಲ್ಲಿ ನಮ್ಮ ಶಾಸಕರು ರೆಡ್ಡಿ ಅವ್ರಿಗೂ ಗೊತ್ತಿಲ್ಲ ರೀ ಆಮೇಲೆ ನಮ್ಮ ಇಲ್ಲಿ ಇಲ್ಲಿರ್ತಕ್ಕಂಥ ಮಿನಿಸ್ಟ್ರಿಗೂ ಗೊತ್ತೈತಿಲ್ಲ ಅದು ಯಾರಿಗೂ ಗೊತ್ತಿಲ್ಲ ಇದನ್ನು ಇದನ್ನ ಸರ್ವೆ ರೀ ಆದ ಕಾರಣ ನಮ್ಮ ಪಂಚಾಯತಿ ವ್ಯಾಪ್ತಿಗೆ ಬರ್ದು ಬರ್ದಿರತಕ್ಕಂಥ ಕಾರಣ ನಾವು ಮುಂದಿನ ದಿನಗಳಲ್ಲಿ ಪ್ರಾಜೆಕ್ಟ್ ಏನು ಪ್ರಾಜೆಕ್ಟ್ ಅದು ಮಾಡ್ತಾರೆ ಅದು ಏನೋ ಅಣುಸ್ತಾವರ ವಿದ್ಯುತ್ ವಿದ್ಯುತ್ ಕೇಂದ್ರ ಅಂತೇಳಿ ಮಾಡ್ಬೇಕಂತೇಳಿ ಕೇಂದ್ರದ ಒಂದು ಇದ್ರಲಿಂದ ಮಾಡ್ತಾರಂತ ಹೇಳ್ರಿ ಅದಕ್ಕೆ ನಾವು ಇವೆಲ್ಲ ಸ್ಮಾರಕಗಳು ಇವೆಲ್ಲ ಅನುಮಾಲಯ ಹುಟ್ಟಿದ ಒಂದು ಇದ್ರ ಕಾರಣ ನಾವು ಇದನ್ನು ಸ್ವಲ್ಪ ತಡೆ ಗಂಭೀರವಾಗಿ ತಡೆಗಟ್ಟಬೇಕು ಹೇಳಿ ಓಕೆ ಈಗ ಅದು ಮಾಡೋದ್ರಿಂದ ಲಕ್ಷಾಂತರ ಜನಕ್ಕೆ ಈಗ ಕೆಲಸ ಸಿಗುತ್ತೆ ಅಂತ ಅನ್ನೋ ಒಂದು ಕೇಳ್ಕಟ್ಟಿದ್ದೀವಿ ಅದು ಒಳ್ಳೇದಲ್ಲ ಅಂತ ಒಳ್ಳೇದ್ರಿ ಒಳ್ಳೇದು ಹೆಂಗಂದ್ರೆ ಒಳ್ಳೇದಕ್ಕಿಂತ ನಾವು ಕೆಟ್ಟದನ್ನು ಸ್ವಲ್ಪ ನಾವು ಆಲೋಚನೆ ರೀ ಬರೀ ಒಳ್ಳೇದಂದ್ರೆ ಒಳ್ಳೇದಂದರೆ ಬೇರೆ ಕಡೆ ಸ್ಟೇಟ್ಲಿಂದ ತರಿಸ್ತಾರೆ ರೀ ಇಲ್ಲಿ ಇರ್ತಕ್ಕಂಥ ಒಂದು ಎಂಟು ಊರು ರೀ ಆಮೇಲೆ ಗಂಗಾವತಿ ಸಿಟಿ ಆಗುತ್ತೆ ರೀ ನಿಯರ್ ಆಗುತ್ತಾ ಒಂದು ಎಂಟು ಕಿಲೋಮೀಟ್ರ್ ಆಗುತ್ತಾ ಅದಕ್ಕಿಂತ ಮುಂಚೆಗೆ ನಮ್ಮ ಸ್ಮಾರಕಗಳದವ್ರಿ ಮೊದಲು ಮೇನು ಪುರಾತನ ಕಾಲದಿಂದ ಒಂದು ಸ್ಮಾರಕಗಳದವ್ರಿ ಮೇನ್ ಅದು ಎಷ್ಟು ಕೋಟಿ ಕೊಟ್ರೂ ಅದು ಬೆಳೆ ಆಗಲ್ಲ ಬೆಲೆ ಕಟ್ಟೋಕ್ಕೂ ಆಗಲ್ಲ ಅದು ಅಂಥ ಸ್ಥಳದಲ್ಲಿ ಎಲ್ಲೇ ಮರುಭೂಮಿಯಲ್ಲಿದ್ದಲ್ಲಿ ಅಂತಲ್ಲೇ ಅದನ್ನು ಸ್ಥಾವರ ಮಾಡ್ಬೇಕು ರೀ ಅದನ್ನು ಏಕಾಚಿತಿಯಲ್ಲಿ ಬಂದು ಯಾರಿಗೆ ಗೊತ್ತಲ್ಲಾರ್ದಂಗೆ ಒಂದು ಇದ್ರಲಿ ಇದರ್ಲಿಂದ ಅದನ್ನು ಸರ್ವೆ ಮಾಡೋಕ್ಕಾಯ್ತಾರೆ ಗುಪ್ತಾಚಾರ ಗುಪ್ತಾಚಾರವಾಗಿ ಮಾಡಕತ್ತಾರೆ ರೀ ಅದಕ್ಕೆ ನಾವು ಕಂಟಿನ್ಯೂ ಮಾಡ್ತಾರೆ ಗ್ರಾಮೀಣಸ್ಥರು ಇದಕ್ಕೆ ಏನು ಅಂತ ಹೇಳ್ತಾರೆ ಯಾರಿಗೂ ಗ್ರಾಮೀಣ ಅಂತದು ಗ್ರಾಮೀಣದವ್ರಿಗೆ ಯಾರಿಗೂ ಗೊತ್ತಿಲ್ಲ ರೈತರಿಗೆ ಗೊತ್ತಿಲ್ಲ ರೈತರಿಗೆ ಗೊತ್ತಿಲ್ಲ ಇದ್ರ ಬಗ್ಗೆ ತಾವು ನಾಳೆ ಏನಾದರೂ ಮೀಟಿಂಗ್ ಅಥವಾ ಇದು ಪ್ರಸ್ತಾವನೆ ಮಾಡ್ತೀರಾ ನಾವು ಮಾಡ್ತೇವೆ ನಾವು ಹೋರಾಟವೂ ಮಾಡ್ತೇವೆ ನಾವು ಇದು ಮುಂದೆ ಒಂದು ರಸ್ತೆ ರಸ್ತೆನೂ ಮಾಡ ಅಂದರೆ ಇದು ಪ್ರಾಜೆಕ್ಟ್ ಬರ್ಲಾರ್ದಂಗೆ ತಡೆಗಟ್ಟಲು ನಾವು ಸ್ಮಾರಕಗಳಿಗೋಸ್ಕರ ಆಮೇಲೆ ನಮ್ಮ ಜನರ ಹಿತದಕ್ಕೋಸ್ಕರ ಆಮೇಲೆ ಗಂಗಾವತಿ ನಿಯರ್ ಆ ಶಾಸಕರಿಗೂ ಗೊತ್ತಿಲ್ಲ ಆಮೇಲೆ ನಮ್ಮ ಇವರು ತಂಗಡಿ ಸಾಬೋರ್ಗೂ ಮಿನಿಸ್ಟರ್ ಸಾಬನು ಗೊತ್ತಿಲ್ಲ ಆಮೇಲೆ ತಹಸೀಲ್ದಾರನು ನಮ್ಗೆ ಒಂದು ಆರ್ಡ್ರು ಇಂಥವು ಏನಾನ ಬಂದವಪ್ಪ ಅಂತಂದೂ ಯಾರಿಗೂ ಪಂಚಾಯತಿಗೆ ತಿಳಿಸ್ಬೇಕಲ್ತು ಪಂಚಾಯತ್ ವ್ಯಾಪ್ತಿಗೂ ಅವರು ಯಾವುದೂ ಇದು ಮಾಡಿಲ್ಲ ಅದ ಕಾರಣ ನಾವು ಮುಂದಿನ ದಿನಗಳಲ್ಲಿ ಸ್ವಲ್ಪ ನಾವು

ಬೆಲ್ ಐಕಾನ್ ಪ್ರೆಸ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ